ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವಾಗ ತಡರಾತ್ರಿಯಲ್ಲಿ ನಾವು ದಾರಿಯೆಲ್ಲ ತಪ್ಪಿಸ್ಕೊಂಡು ಅಂತೂ ಇಂತೂ ಹೊರನಾಡಿಗೆ ಬಂದ್ಬಿಟ್ಟಿದ್ದೀವಿ. ಇವಾಗ ಇದೇ ಲಾಡ್ಜಲ್ಲಿ ನಾವು ಉಳಿಯೋದು, ರೂಮ್ ಹೇಗಿದೆ ಅಂತ ತೋರಿಸ್ತೀನಿ. ಹಾಗೆ ದೇವಸ್ಥಾನಕ್ಕೆ ಹೋಗೋದು, ಏನೆಲ್ಲ ಮಾಡ್ತೀವಿ ಇದೆಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದವರು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ದೇವಸ್ಥಾನದ ಮೂರು ಲಾಡ್ಜ್ಗಳಿದೆ. ಒಂದು ಭದ್ರ ನಿವಾಸ, ತುಂಗ ನಿವಾಸ ಮತ್ತೆ ನೇತ್ರ ನಿವಾಸ. ನಾವಿವಾಗ ಹೋಗ್ತಾ ಇರೋದು ನೇತ್ರ ನಿವಾಸಕ್ಕೆ. ಇಲ್ಲಿ ಹೋಟೆಲ್ ಕೂಡ ಇದೆ, ಅಂಬಾ ಉಪಹಾರ ಅಂತ ಹೇಳ್ಬಿಟ್ಟು ಅವ್ರದ್ದೇನೆ.
ಊಟ ಇದ್ದು ಇನ್ನೂವರೆಗೂ
ಹನ್ನೊಂದು ಗಂಟೆವರೆಗೆ ಇರ್ತೋಳಿತ್ತು.
ಇಲ್ಲ ಇಲ್ಲ ಈಗ.
ನಂಗಳದ್ ನೇತ್ರ ನಿವಾಸ, ಭದ್ರ ನಿವಾಸ ಅಲ್ಲ. ನೋಡಿ ಎಷ್ಟೊಂದು ವೆಹಿಕಲ್ ಬಂದು ನಿಂತ್ಕೊಂಡಿದೆ. ನಾಳೆ ಸಂಡೇ ಆಗಿರೋದ್ರಿಂದ ತುಂಬಾ ರಶ್ ಇದೆ ಅಂತ ಹೇಳ್ತಾ ಇದ್ರು.
ಚಳಿ ಮ್ಯಾನ್, ಫಿಫ್ಟೀನ್ ಡಿಗ್ರಿ ಇದ್ದಳ ಅಮ್ಮ ಚಳಿ.
ಹೌದು, ಚಳಿ ಚಲೋ ಇದ್ದು. ಭದ್ರಾ ನಿವಾಸ, ನೇತ್ರಾವತಿ ನಿವಾಸ ಇದೇ ನಂಗಳದ್ದು ನಂಗಳದ ಈ ಕಡೆ ದೇವಸ್ಥಾನ.
ನನ್ ಕೈ ನನ್ಗೆ ಮುಟ್ಟೋಕ್ಕೂ ಆಗ್ತಾ ಇಲ್ಲ.
ಬೆಳಿಗ್ಗೆ ದೇವರ ದರ್ಶನಕ್ಕೆ ಹೋಗ್ಬೇಕು. ಇಪ್ಪತ್ತಾಯ್ತು, ಹೊರನಾಡಿಗೆ ಬಂದಿದ್ದೀವಿ. ದೇವಸ್ಥಾನ ಎಲ್ಲ ಕ್ಲೋಸ್ ಆಗೋಗಿರತ್ತೆ, ಒಂಬತ್ತುವರೆಗೆ ಕ್ಲೋಸ್ ಆಗತ್ತಂತೆ.
ಇವತ್ತು ನಾವು ಸುತ್ತಾಕೊಂಡು ಸುತ್ತಾಕೊಂಡು ಎಲ್ಲೆಲ್ಲ ಹೋಗ್ಬಿಟ್ಟು ಟೂ ಅಂಡ್ ಹಾಫ್ ಅವರ್ಸ್ ಬೇರೆ ಎಲ್ಲ ರೂಟಿಗೆ ಹೋಗಿ ಧರ್ಮಸ್ಥಳ ಹತ್ರ ತನಕ ಹೋಗಿ ಆಮೇಲೆ ತಿರುಗಿ ಬನ್ನಿ.
ಇನ್ನೇನು ಧರ್ಮಸ್ಥಳಕ್ಕೆ ಹೋಗೋದೇನೋ ಅಂದ್ಕೊಂಡ್ವಿ, ಆಮೇಲೆ ಮತ್ತೆ ವಾಪಸ್ ಬಂದ್ವಿ. ಯಾಕೆಂದ್ರೆ ನಾವು ರೂಮ್ ಮೊದಲೇ ಬುಕ್ ಮಾಡ್ಕೊಂಡಿದ್ವಿ ಇಲ್ಲಿ, ಅಲ್ಲಿ ಸಿಗತ್ತೆ ಅಲ್ಲೋ ಗೊತ್ತಿರಲಿಲ್ಲ. ನಾಳೆ ಬೇರೆ ಸಂಡೇ ಅಲ್ವಾ, ಅದಕ್ಕೆ ಇವತ್ತು ನೋಡಿ ಇಲ್ಲೆಲ್ಲ ತುಂಬ ವೆಹಿಕಲ್ ಬಂದಿದೆ,
ಹ್ಮ್. ಆದ್ರೆ ಚಲೋ ಆಯ್ತು, ಫುಲ್ ಎಂಜಾಯ್ ಮಾಡ್ಕೊತ ಬಂದ, ಒಳ್ಳೆ ಮಜಾ ಆಯ್ತು ಮಾತ್ರ ಕಾರಲ್ಲಿ.
ಸಖತ್ತಾಯ್ತು. ಮತ್ತು ಬೇರೆ ಅಲ್ಲಿ ನಮ್ಗೇನಂದ್ರೆ ನೆಟ್ವರ್ಕು ಇರಲಿಲ್ಲ, ರೂಟ್ ನೋಡ್ಕೊಳಕ್ಕೂ ಮ್ಯಾಪ್ ಹಾಕ್ಕೊಂಡ್ಕೊಂಡು ಸುಮಾರು ದೂರದವರೆಗೆ ನೆಟ್ವರ್ಕ್ ಇಲ್ಲ ಅಲ್ಲಿ ಕರ್ವಿಂಗಲ್ಲೆಲ್ಲ, ಘಾಟ್ ಸೆಕ್ಷನಲ್ಲಿ.
ಹ್ಮ್ ಅದ್ರಿಂದಾಗೆ ಮೇನಾಗಿ ಹೋತು ಘಾಟ್ ಸೆಕ್ಷನ್.
ಕರ್ವಿಂಗಲ್ಲಿ ಘಾಟ್ ಸೆಕ್ಷನಲ್ಲಿ ಸುಮಾರು ಒಂದು ಎರಡೂವರೆ ಮೂರು ಕಿಲೋಮೀಟರ್ಗಿಂತಲೂ ಜಾಸ್ತಿನೇ ಅಲ್ಲಿ ಇಂಟರ್ನೆಟ್ ಇರಲಿಲ್ಲ. ಅದಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಯಿತು.
ಚುರುಮುರಿ.
ಮತ್ತು ಯಾರು ಕೇಳೋಕ್ಕೂ ಅಲ್ಲಿ ಯಾವುದೇ ಶಾಪ್ ಆಗಲಿ ವೆಹಿಕಲ್ ಕೂಡ ಸಿಕ್ಕಿಲ್ಲ ನಮ್ಗೆ ಯಾವುದು.
ಇದು ನಂಗಳು ಇಪ್ಪ ಜಾಗದ ಹೆಸರಂತಂದ್ರೆ ನೇತ್ರಾವತಿ ನಿವಾಸ.
ಹಾಂ, ನೇತ್ರಾವತಿ, ಅಲ್ಲೊಂದು ಭದ್ರಾ ನಿವಾಸ,
ಹಾ,
ಅಲ್ಲೊಂದು ಒಂದು ಅಲ್ಲಿ ತುಂಗಾ ತುಂಗಾ ನಿವಾಸ,
ಒಟ್ಟು ಮೂರೇನೋ ಇದ್ದಲ್ದ, ತುಂಗಾ, ಭದ್ರಾ, ನೇತ್ರಾವತಿ.
ಮೂರು ನದಿಗಳ ಹೆಸರು.
ಹ್ಮ್
ಇವೆಲ್ಲ ಹೊಸ ಲಾಡ್ಜ್ಗಳಂತೆ, ದೇವಸ್ಥಾನದ್ದೇ ಇವೆಲ್ಲ.
ಇಲ್ಲಿ five o'clock to morning five to eight A M ತನಕ ಅಷ್ಟೇ ಬಿಸಿ ನೀರು.
ಇಲ್ಲಿ ನೋಡಿ ಯಾವ್ಯಾವ ಥರ ಡ್ರೆಸ್ ಹಾಕೊಳ್ಳೋದು ಒಂದು ಇದೆ, ಹೆಂಗಸರಿಗೆ ಕೌಶಲ್ಯ.
ಹಾ, ಎಂತದು ಸಣ್ಣದು? ಇಲ್ಲಿ ಸೋಪಲ್ಲೇ ಇಲ್ಲ ಎಡ.
ಆ
ಇದು ಎಂತ ಮೋಸ.
ಇಲ್ಲಿ ನಾವಿರ್ತಿರೋ ಹೋಟೆಲಲ್ಲಿ ಸೋಪ್ ಏನೂ ಇಲ್ವಂತೆ. ಸೊ ನಾವಿಲ್ಲಿ ಸೋಪನ್ನು ತಗೋಬೇಕು ಅಂತ ಬಂದಿದ್ದೀವಿ, ಪೇಸ್ಟು ಇಲ್ಲ. ಬರುವಾಗ ಅಮ್ಮ ಎಲ್ಲ ಇರತ್ತೆ ಇರತ್ತೆ ಅಂದಿದ್ದಕ್ಕೆ ತಗೋಂದಿಲ್ಲ ಏನು. ಅಪ್ಪ ಸಣ್ಣ ತಗೋ, ಇಲ್ಲಾಗಿದ್ರೆ ಮತ್ತೆ ತಗೊಂಡೋಗೋದು ಕಷ್ಟ.
ಅಷ್ಟೇ. ಎಷ್ಟಾಯ್ತು? ಫಾರ್ಟಿ. ಇದೆಂತದ್ರಿ ಇದು ಪಂಚಶ್ರೀ ಅಂದ್ರೆ? ತಲೆಗೆ ಹಾಕೋದು ಸರ್, ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ ಹಾಕಿ. ಓಹೋ,
ಚಳಿ ಇದ್ ನೋಡು,
ತಗೊಳ್ಳಿ. ಬನ್ನಿ.
This is crazy.
ಸೃಷ್ಟಿ ಎಂಬ ನಾನು
ಅಪ್ಪ ಇದೇ ಅಂತದು ಅಮ್ಮ, ಇದೇ ಅಂತದ ಎಂತೆಂತ ಇದ್ದು ಇಲ್ಲಿ ನೋಡು. ಇದು ಇದಕ್ಕೆಂತ ಹೇಳ್ತವಲ್ಲ ಬೇರುಂಡನ, ಅದೆಂತ ಹೇಳ್ತವಲ್ಲ ಇದಕ್ಕೆ ಎರಡು ಗಂಡ ಬೇರುಂಡ.
ಗಂಡ ಗಂಡೆ ಬೇರುಂಡ.
ಕರೆಕ್ಟ್.
ಬಂದ್ರೆ ಬಂದ್ರೆ ಪಟೇಲ್.
ಬಾಯ್ ಬಾಯ್. ರೂಮಲ್ಲೇ ಇಲ್ಲ ಅರ್ಶ್, ಇಲ್ಲೇ ಕಾರಿಡಾರ್ ಎಲ್ಲ ಬಿದ್ಕಂದೇನ.
ನಂಗೊಂದು ಸೈಡ್ ತೆಗಿ ಇಲ್ಲ ನೀ ಬರ್ತೀಯ ನೀ ಬರ್ತೀಯ ನಂಗೆ ಅದೇ ಸೈಡ್ ಮಾಡ್ಕೊಂಡು ನಮ್ಮ
ಏ ಯಾರ್ದಾರ್ದು ಗಲಾಟೆ ಮಾಡಿ ಲೇಟ್ ಆಯ್ತು,
ಆರುಷಿ ನಂಬರ್ ನೋಡಿ ಎಂತ ಕಾಣ್ ಮಾಡಿ.
ಗಲಾಟೆ ಆಯ್ತು.
ಎರಡು ತಗೊಂಡು ನೋಡುತ್ತಿದ್ದು ಅದು ಎರಡು ಕಾಲ ತೆಗಿತೀರಿ ಯಾವಾಗ ಹೋಟೆಲ್ಗೆ ಹೋದ್ರೆ ಬಾಗಿಲು ತೆಗೆಯೋದು
ಅದೇ ಅದಕ್ಕೆ ಪ್ರತಿ ಸತಿ ನನಗೆ ಒಂದ್ ಸತಿನೂ ಬಾಗಿಲು ತೆಗೆಲ್ ಕೊಡ್ತಿಲ್ಲ.
ಅದು ಸೆಕ್ಯೂರಿಟಿ, ಅದು ಸೆಕ್ಯೂರಿಟಿ ಮಾಡೋ ಕೆಲಸ ಮಾಡ್ತಾರೆ.
ಇಲ್ಲಿ ಹಾಕೋದ
ಲೈಟ್ ಹಾಕಿ ಒಳಗೆ ಹೇಗಿದ್ರೆ ನೋಡುವ ಸೀದಾ.
ಇದ್ರೊಳಗೆ
ಓಹೋ, ಎರಡು ಬೆಡ್, ಎರಡು ಡಬಲ್ ಬೆಡ್.
ಖುಷಿ, ನೀನ್ ಡ್ರೆಸ್ ಎಲ್ಲ ಬೇಕಾದ್ರೆ ಚೇಂಜ್ ಮಾಡ್ಕೊಂಡು ಒಬ್ಬರು ಬಂದ್ರೆ ಮಜಾ
ಇದ್ದಲ್ಲ.
ಪರವಾಗಿಲ್ಲ ಇಲ್ಲಿ.
ಆಗ್ತದೆ ಖುಷಿ, ನಂಗೆ ಒಬ್ಬ ಮಜಾ ಬರ್ತಾನೆ.
ಹಾ,
ಅದೊಂದು ಕಾಲಿನೇ ಇರ್ತದೆ ಒಬ್ಬ
ಈ ಚಳಿಲಿ ಫ್ಯಾನ್ ಹಾಕ್ದವ್ರು ಯಾರು?
ಹಾ, ಒಬ್ರು ಯಾರು ಹೋಗ್ತಾರೆ?
ನಾನು ಸುದ್ದಿ ಹೇಳ್ಕೊತೆ ಮಜಾ.
ಫ್ಯಾನ್ ಆಫ್ ಮಾಡ್ರಿ ಯಾರು?
ಇಲ್ಲಿ ಬಾತ್ರೂಮ್ ದೇವಸ್ಥಾನ
ಫ್ಯಾನ್ ಆಫ್ ಮಾಡಿ ಯಾರು? ಶೇ ಅಲ್ಲಿ ಆಫ್ ಮಾಡು fan.
ಹಾ
ಇಲ್ಲಿ ಡಬಲ್ ಬೆಡ್ರೂಮು ಅಲ್ಲ, ಡಬಲ್ ಬೆಡ್ ಎರಡಿರತ್ತೆ. ಒಟ್ಟು ನಾಲ್ಕು ಜನ ಮಲಗ್ಬೋದು ಒಂದ್ ರೂಮ್ ಅಲ್ಲಿ.
Double bedroom, double bed. ಹಾ, ಓ ಇಲ್ಲಿದ್ದಕ್ಕೂ ಬಾತ್ರೂಮ್
ಡಬಲ್ ಬೆಡ್ ಇದೆ. ಹ್ಮ್ ಡೋರ್ ಹಿಂದ್ಗಡೆ ಬಾತ್ರೂಮ್.
ಹಾ, ಯಾರೊಬ್ರು ಬರ್ತಾರೆ,
ಮತ್ತೆ ಇಲ್ಲ
ಯಾರೊಬ್ರು.
ಅಲ್ಲಿ ವಾಶ್ರೂಮ್.
ಹಾಗೆ ಒಂದು ಟಿವಿ ಕೂಡ ಇದೆ ನೋಡಿ. ಎಷ್ಟು ರೂಮ್ ಬಾಡಿಗೆ?
ಟಿವಿ ವರ್ಕ್ ಆಗ್ತಾ ಇಲ್ಲ.
ಒಂಬೈನೂರು.
ನೈನ್ ಹಂಡ್ರೆಡ್ ರುಪೀಸ್ ಇಲ್ಲಿ ರೂಮ್ ಬಾಡಿಗೆ. ಯಾಕೆಂದ್ರೆ ಕೊನೆಗೆಲ್ಲ ಕೇಳ್ತೀರಾ ಅಕ್ಕ ಎಷ್ಟು ಬಾಡಿಗೆ ಅಂತೆಲ್ಲ, ಅದಕ್ಕೆ ಮೊದಲೇ ಹೇಳ್ತಾ ಇದ್ದೀನಿ. ಯಾರಾದ್ರೂ ಬರುವಂಗಿದೆ, ಇದು ದೇವಸ್ಥಾನದ್ದೇ ಇದು.
ಓಕೆ, will freshen up.
ಆ ಕಡೆ ಇನ್ನೊಂದು ರೂಮ್ ತಗೊಂಡಿದೀವಿ, ನೋಡ್ ತಗೋ.
ಹಂಗ್ ಅದು ಸೇಮ್ ಎಲ್ಲ ಸೇಮ್ ಇರ್ತದೆ, ಸೇಮ್ ಎಲ್ಲ ಸೇಮ್.
ಸೇಮ್ ಸೇಮ್
ಇದು ಸೇಮ್ ಅಲ್ದ, ಎರಡು ಸೇಮೇ, ಸೇಮ್ ಸೇಮ್.
ಸೇಮ್.
ನಂಗೂ ರೆಡಿ ಹಾಕೊಂಡು ಹೊರಗೆ ವಾಕ್ ಮಾಡ್ಕೋಪ್ಪ, ಚಲೋ ಚಳಿ ಚಲೋ ಆಗ್ತ.
ಆ ದೇವಸ್ಥಾನದವರೆ ನಡ್ಕೊಂಡು ಹೋಗಪ್ಪ, ಚಳಿ ಇರುತ್ತೆ, ಚಳಿ.
ನೀ ಚಳಿಲ್ ನಡಕ್ತೆ ನೋಡು ಆಮೇಲೆ.
ಇಲ್ಲೊಂದು ಬಾಲ್ಕನಿ ಇದೆ, ಚೆನ್ನಾಗಿದೆ ಕೂತ್ಕೊಳ್ಳೋದಿಕ್ಕೆ. ಹೊರಗಡೆ ಎಲ್ಲ ವ್ಯೂ ನೋಡ್ಬೋದು ನೋಡಿ, ಎಷ್ಟೊಂದು ಕಾರ್ ನಿಂತಿದೆ ಅಂತೇಳಿ.
ಗಾಳಿ,
ಕಾರ್ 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 ಎಲ್ಲಿ ನೋಡಿ ಕಾರ್.
ಕಾರ್ ಸಾಲು. ಇದು ಸಣ್ಣ ಸಣ್ಣ ಕಾರ್ ಬತ್ತಲೆ, ಅದನ್ನೆಲ್ಲ ಒಂದ್ ಕಡೆ ಇಟ್ಟರೆ ಹೆಂಗ್ ಕಾಣಿಸ್ತೋ ಹಂಗೆ ಮೇಲಿಂದ ಹಂಗೆ ಕಾಣಿಸ್ತಿದ್ವು.
ಟೈಲ್ಸ್
ಒಳ್ಳೆ ಲುಕ್ ಸೊ ನೈಸ್.
ಆ ಕಡೆ ಎಲ್ಲ ದೊಡ್ಡ ದೊಡ್ಡ ಗಾಡಿಗಳು
ಅಲ್ಲಿ ಮೇಲ್ ನೋಡು, ಅಲ್ಲಿ ಎಲ್ಲೋ ದೂರದಲ್ಲಿ ಅದೊಂದಂತ ಒಂದಿದ್ದಕ್ಕು ಅಲ್ಲಿ ಮೇಲೆ ಬೆಟ್ಟದ ಮೇಲೆ
ಎಲ್ಲ ದೇವಸ್ಥಾನ ಇದ್ದಲ್ಲ,
ದೇವಸ್ಥಾನ ಅಲ್ಲ, ಅದು ಹೋಮ್ ಸ್ಟೇ ಅನ್ಸ್ತು.
ಹೈಟಲ್ಲಿ ದಿಕ್ಕು.
ಹ್ಮ್
ಇದು ಅಲ್ಲಿಂದ ನೋಡ್ರೆ ಹೈಟಲ್ಲೇ ಕಾಣಿಸ್ತೈತೆ.
ಅಲ್ಲಿಂದ ನೋಡ್ರೆ ನಂಗೆ ತಗ್ಗಕ್ ಕಾಣಿಸ್ತು, ಇಲ್ಲಿಂದ
ಇದೊಂಥರ ಚಂದ ಕಾಣಿಸ್ತದೆ ನೋಡಿ, ಸುತ್ತಲೂ ಎಲ್ಲ
ಹ್ಮ್ ಇದು ಒಳ್ಳೆ ಒಂಥರ ಪಾಠಶಾಲೆ ಇದ್ದಂಗಿದ್ದು ನಂಗೆ ಅದೆಲ್ಲ ಪಾಠಶಾಲೆ ತರ ಕಾಣಿಸ್ತದೆ.
ದೇವಸ್ಥಾನದ ಇದು ದೇವಸ್ಥಾನದ ಹೆಂಗೆ.
ನಂಗೆ ಕೆಳಗೋಗಿ ವಾಕಿಂಗ್ ಮಾಡ್ಕೊ ಬತ್ತ ಹಂಗಾರೆ.
ಹ್ಮ್ ಓಡಾಡ್ಕೊಂಡು ತುಂಬಾ ಚೆನ್ನಾಗಿದೆ ಮಾತ್ರ.
ಬೆಳಿಗ್ಗೆ ಐದು ಗಂಟೆಗೆ ಎದ್ದು ತಲೆ ಸ್ನಾನ ಎಲ್ಲ ಮಾಡಿ ರೆಡಿಯಾಗಿದ್ದಾಗಿದೆ ದೇವಸ್ಥಾನಕ್ಕೆ ಹೋಗೋದಿಕ್ಕೆ ಅಂತೇಳಿ. ಇಲ್ಲಿ ಬೇಗ ಬಿಸಿ ನೀರು ಬರುತ್ತೆ, ಒಂಬತ್ತು ಗಂಟೆಗೆಲ್ಲ ಬಿಸಿ ನೀರು ಸ್ಟಾಪ್ ಆಗಿಬಿಡತ್ತಂತೆ.
ಹೊರನಾಡಲ್ಲಿದ್ದೀವಿ ನಾವು. ನೋಡಿ ಎಷ್ಟು ಚೆನ್ನಾಗಿದೆ ವಾತಾವರಣ, ಸಖತ್ತಾಗಿದೆ ಮಾತ್ರ. ನೋಡೋದಕ್ಕೆ ಒಂಥರ ಚಂದ. ಹಾಗೆ ಬೆಳಿಗ್ಗೆ ಒಂಥರ ಚಳಿ ಚಳಿ ವಾತಾವರಣ ಸಖತ್ ಅನ್ಸ್ತಾ ಇದೆ. ಇವಾಗ ದೇವ್ರ ದರ್ಶನಕ್ಕೆ ಹೋಗ್ಬೇಕು. ಸಾರಿ ಉಟ್ಬಿಟ್ಟು ರೆಡಿ ಆಗಿದ್ದೀನಿ, ಎಲ್ಲರೂ ರೆಡಿ ಆಗಿದ್ದಾಗಿದೆ. ಇವಾಗ ಅನ್ನಪೂರ್ಣೇಶ್ವರಿ ಅಮ್ಮನ ದರ್ಶನ ಮಾಡಕ್ಕೆ ಹೋಗ್ಬೇಕು ಈಗ.
ಇಲ್ಲ ಇಲ್ಲಿ ಬತ್ತಲ್ಲ, ಕೆಳಗೆ ಹೋದ್ಮೇಲೆ ಹೋಗೇ ಹೋಗ್ತೀವಿ. ಇಲ್ಲಿ ಕಾಣಿಸ್ತದೆ.
ಕೆಳಗಡೆ ಅಲ್ಲಿ ನೋಡಿ ಎಷ್ಟು ಫಾಗ್ ಹೊಗೆ ತುಂಬ್ತಾ ಇದ್ದು ನೋಡಿ.
ಅಲ್ಲಿ ಮೇಲಿದ್ದವ್ರು ಇನ್ನೆಷ್ಟು ಮಜಾ ಮಾಡ್ತಿದ್ವ ನಾವು.
ಆ ಬಿಲ್ಡಿಂಗ್ ಅಲ್ಲಿ ರಾಶಿ ಚಂದ.
ಅಲ್ಲಿ ಇನ್ನೂ ಫಾಗ್ ಇತ್ತು. ಅಲ್ಲಿ ಮೇಲೆ ಹತ್ತೋಗ ಕರ್ಕೊಂಡು ಹೋಗೋದು ಟ್ರೆಡಿಷನಲ್. ನಿನ್ನೆ ಸೇಮ್ ಅಲ್ದೆ ಇದು ಬೇರೆ ಅಂಗಿ ಕಣ್ ಕಾಣ್ತಿಲ್ಲ ಕೂಸಿ.
ಬೇರೆ ಹೆಂಗಿದೆ.
ಹೋಗಿ ಇದು ಮಾಡು, ಫಾಗ್ ಮಾಡಿ ಮಾಡು ಮಾಡು ಮಾಡು
ಬಂತು.
ಮಾಡು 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 ಬೇಗ. ನೀನ್ ವಿಡಿಯೋ ಮಾಡೋದಕ್ಕೆ ಗೊತ್ತಿಲ್ಲ. ಟುಕು ಟುಕು.
ರಾಶಿ ಸೆಕೆ ಆಗ್ತದೆ, ರಾಶಿನೇ ಸೆಕೆ ಅಲ್ಲ.
ಹೌದು,
ಆರ್ ಸಿ ಡಿ ನಂಗೆ ಅರ್ಜಿ ಅಂತ ಸೆಕೆ ಅಂದ್ರೆ
ಅಡ್ಡಿಲ್ಲ, ಚಳಿ it's like bearable type ಇದು, ಬೇರೆಬಲ್ ಇದು ಸರಿ.
ಚಳಿ ಏನಿಲ್ಲ ಅಂದ್ರೆ ಆರಾಮ.
It's okay, not problem, not a problem.
ನಿನ್ನೆ ತರ ಇಲ್ಲ, ನಿನ್ನೆ ರಾತ್ರಿ ತರ ಇಲ್ಲ.
ಇದು ನೋಡು, ಚಳಿ ಇಲ್ಲ ಹೇಳ್ಕೊಂಡು ಕೈಗೆ ಬಂದಿತ್ತು.
ಅರೆ ನಿನ್ನೆ ಹತ್ರ it was understandable because twelve o'clock at
New brother has come here, brother sister. ಓ ಅಲ್ಲಿ ನೋಡು Krithik, that is awesome.
balcony door open ಮಾಡೋ ತಕ್ಷಣ ಮಾತ್ರ ಹೆಂಗ ಫುಲ್ ಒದ್ದೆ ಕಡೆ ಒಂದ್ ಅಂಗ್ಳದ್ ಇಲ್ಲಿ ಬತ್ತು ನೋಡಕ್ಕ.
ಹಾ, ನೀವೆಲ್ಲ ಆ ಕಡೆ
ಆ ಸೈಡ್ ಈ ಸೈಡ್.
ಬಾಯಿ ತೆಗ್ದಾಗೆಲ್ಲ ಹೊಗೆ ಬರ್ತಿದ್ದು.
ಒಳ್ಳೆ ಚಳಿ ಚಳಿ ಇದೆ ಅಂತೇಳಿ ಶಾಲೆಲ್ಲ ಹಾಕೊಂಡ್ಬಿಟ್ಟು
ಸಸ್ತ.
ದನ ನೋಡೆ.
ದೇವಸ್ಥಾನದ ಕಡೆಗೆ ಹೊರಟಿದೀವಿ.
ನಾನು ಟ್ರಾಮಟೈಸ್ ಆಗಿದ್ದು, ನಂಗೆ ಫೋಟೋ
ಸಖತ್ತಾಗಿದೆ.
ಅಮ್ಮ, ನೀನು ಫೋಟೋ ಗೊತ್ತಿಲ್ಲ ನಿನ್ಗೆ.
ತೆಗಿತ.
ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ಹೋದನು.
ಎತ್ತು ಅದು ಎತ್ತು.
ಚಲೋ.
ನಾವೆಲ್ಲ ಇವಾಗ ಸ್ನಾನ ಎಲ್ಲ ಮಾಡಿ ಹೊರನಾಡ್ ದೇವಿ ದರ್ಶನಕ್ಕೆ ಅಂತ ಹೊರಟಿದೀವಿ.
ಸಾರಿ ಎಲ್ಲ ಉಟ್ಕೊಂಡು ಬಂದಿದ್ದೀವಿ, ತಲೆ ಸ್ನಾನ ಎಲ್ಲ ಮಾಡ್ಕೊಂಡು ಒಂಥರ ಖುಷಿ ಆಗ್ತಾ ಇದೆ ಮಾತ್ರ, ಸಖತ್ ಅನ್ಸ್ತಿದೆ. ಈ ವೆದರ್ ಕೂಡ ಅಷ್ಟೇ ಚೆನ್ನಾಗಿದೆ. ಈ ತರ ವಾತಾವರಣದಲ್ಲಿ
ನೀವೆಲ್ರೂ ಒಂದ್ಸಲ ಬನ್ನಿ, ಈ ತರ ಚಳಿ ವೆದರ್ ತುಂಬಾ ಚೆನ್ನಾಗಿರುತ್ತೆ.
ಎಂಜಾಯ್ ಮಾಡಬಹುದು ಸಖತ್ತಾಗಿ. ಬಾಯಿ ತೆಗೆದ್ರೆ ಹೊಗೆ ಬಂತು ಬಾಯಿಂದ.
ಹೌದು.
ಗಾಯತ್ರಿ, ಮೊದಲು ನಾವು ಅಲ್ಲಿ ಉಳಿದಿದ್ದು, ಅಲ್ಲೇ ಉಳಿದ ದೇವಸ್ಥಾನದ ಪಕ್ಕನೇ ಉಳಿದಿದ್ದ.
ಹ್ಮ್ ಹ್ಮ್ ದೇವಸ್ಥಾನದಲ್ಲೇ ಉಳಿದಿದ್ದ. ನಾವು ಮುಂಚೆ ಇಲ್ಲಿ ಬಂದಿದ್ವಿ, ಒಂದು ಮೂರ್ ಸ ಇದು ಮೂರನೇ ಸಾರಿ ಬಂದಿದ್ದು. ಅತ್ತೆ ಮಾವನ್ ಕರ್ಕೊಂಡ್ ಬಂದಿದ್ವಿ ನಾವು. ಅವಾಗ ಹೊರನಾಡಲ್ಲಿ ದೇವಸ್ಥಾನದಲ್ಲೇ ಉಳ್ಕೊಂಡಿದ್ವಿ ಅತ್ತೆ ಮಾವನ್ ಕರ್ಕೊಂಡ್ ಬಂದಾಗ.
ನಾನಿದೇ ಫಸ್ಟ್ ಟೈಮ್ ಬರ್ತಾ ಇರೋದು.
ಅದಾದ್ಮೇಲೆ ಅತ್ತೆ ಮಾವನ್ ಆಕ್ಚುಲಿ ಫಸ್ಟ್ ಟೈಮ್ ಕರ್ಕೊಂಡ್ ಬಂದಿದ್ದು. ಅತ್ತೆ ಫಸ್ಟ್ ಟೈಮ್ ಬಂದಿದ್ದು ಅಂತ ಹೇಳ್ತಾ ಇದ್ರು. ಅತ್ತೆ ಮಾವನ್ ಕರ್ಕೊಂಡ್ ಬಂದು ಒಂದ್ ದಿವ್ಸ ಇಲ್ಲಿ ಉಳ್ಕೊಂಡು ಶೃಂಗೇರಿ ಹೋಗಿ, ಹಳಸಕ್ ಹೋಗಿ, ಆನಂತರ ಧರ್ಮಸ್ಥಳಕ್ಕೆ ಹೋಗಿ ಅಲ್ಲಿ ಉಳ್ಕೊಂಡು, ಅಲ್ಲಿಂದ ಕುಕ್ಕೆಗೆ ಹೋಗಿ ಅಲ್ಲಿ ರಜತಾದ್ರಿ ಹೋಟೆಲಲ್ಲಿ ಉಳ್ಕೊಂಡಿದ್ವಿ. ಅಲ್ಲಿಂದ ಕುಕ್ಕೆಗೆಲ್ಲ ಹೋಗಿ ಅತ್ತೆ ಮಾವನೆಲ್ಲ ಓಡಾಡ್ಸಿದ್ವಿ ಈ ಕಡೆ ಎಲ್ಲ. ಅದಾದ್ಮೇಲೆ ಅವ್ರನ್ನ ದಕ್ಷಿಣ ಭಾರತ ಯಾತ್ರೆಗೆಲ್ಲ ಕಳ್ಸಿದ್ವಿ. ಹೆಂಗ ಅನಿಸ್ತಾ ಇದ್ದು ಬೆಳಗಿನ ಇದು?
ಬಿಸಿಲಿದ್ದು, ಚಳಿ ಇದ್ದು, ಎಲ್ಲ ಇದ್ದು. ಒಂದೊಂದು ತೋರ್ಸ್ ಕೊಡ್ತಿದ್ದೆ, ಬಿಸಿಲಿದ್ದು ಚಳಿ ಇದ್ದು ತೋರ್ಸಲಿಲ್ಲ.
ಕೃತಿಕ್ ನೋಡಿ ಲುಂಗಿ ಎಲ್ಲ ಉಟ್ಕೊಂಡು ರೆಡಿಯಾಗಿ ಬಂದಿದ್ದಾನೆ.
ಅದ್ರ ಮೇಲ್ಗಡೆ ಫೆರಾರಿ ಜಾಕೆಟ್.
ಆರುಷಿಗೆ ಅವನಿಗೆ ಚಳಿಯನೇ. ಈ ಹೋಟೆಲಲ್ಲಿ ಇದ್ದಿದ್ದ ನಂಗ.
ಇಲ್ಲ, ಇಲ್ಲೇ ಹತ್ರ.
ಹಾ ಇಲ್ಲಿ ಹಾ ಇದು ಚಲೋ ಇತ್ತು. ಇಲ್ಲಿ ಕೆಳಗಡೆನೆ ಹಿಂದೆ ತೆಂಗಿನ ಮರ, ಅಲ್ಲಿ ಬಿಸಿ ಬಿಸಿ ನೀರ್ ಮಾಡೋದು. ಆರೂವರೆಗೆನೆ ಇಲ್ಲಿ ದರ್ಶನ ಸ್ಟಾರ್ಟ್ ಆಗತ್ತಂತೆ ನೋಡಿ. ಎಷ್ಟೊಂದ್ ಜನ ದರ್ಶನ ಮಾಡ್ಕೊಂಡ್ ಬಂದ್ರು, ಇನ್ನೆಷ್ಟೋ ಜನ ದರ್ಶನಕ್ಕೆ ಹೋಗ್ತಾ ಇದಾರೆ. ನಾವು ಕೂಡ ಹೋಗ್ತಾ ಇದೀವಿ. ನಾವು ಬೇಗನೆ ಬಂದಿದೀವಿ ಏಳು ಗಂಟೆಗೆ.
ಸ್ನಾನಗೃಹ ಮತ್ತು ಶೌಚಾಲಯ. ರೋಡಿಗೆ ಎಂತ ಹೇಳ್ತಾ ಇದ್ದೀವಿ?
ಹೋಗ್ ನೋಡು.
ರೋಡಿಗೆ ಎಂತ ಹೇಳ್ತಾ ಇಲ್ಲ, ಆ ರೋಡು ರಸ್ತೆ. ಹಂಗೇನು ಕನ್ನಡ ಗೊತ್ತಿಲ್ಲ ನರ್ಸಿ.
ಸೂರ್ಯ is in the east.
ಹದಿಮೂರು ವರ್ಷ ಮಾತಾಡ್ಕೊತಿದ್ದೆ ಬಕ ಬಕ.
ಚಪ್ಪಲಿ ಇಟ್ಟುವರ ಚಪ್ಪಲಿ ಇಟ್ಟುವರ
ಹಾ, ಯಾರು ಎತ್ಬಿಟ್ರೆ ಚಪ್ಲಿನ ಹಾಕವ್ರಲ್ಲ ಆಗ್ದಾಗಿತ್ತು.
ನಂಗಲ್ಲ ಚಪ್ಪಲಿ ಇಡ ಚಪ್ಪಲಿ
ರೂಮ್ ಗೇಮ್ ಇದ್ರೆ ಚಪ್ಲಿ ರೂಮಲ್ಲೇ ಬಿಟ್ಬಿಟ್ ಬನ್ನಿ, ಬೆಸ್ಟ್. ಇಲ್ಲಿ ಕಳೆದೋಗುತ್ತೆ. ನಂಗೆ ರೂಮಲ್ಲೇ ಬಿಟ್ಟಿಗೆ ಬರ್ಲಕ್ಕಾಯ್ತು,
ಏ ಇದೇ ಇಲ್ಲ
ಕಳೆದ್ಬಿಟ್ಟು ತಗೊಂಡ್ ಎಲ್ಲಾರು ನೀಟಾಗಿ ಇಡುವ, ಒಂದೇ ಕಡೆ ಇಡುವ ಎಲ್ಲಾರು.
ಚಪ್ಪಲಿ ಇಟ್ಟುವರ.
ಮುಂಜಾನೆ ಚಪ್ಪಲ್ ಹಾಕೊಂಡ್ ಕಲೆ
ಇಲ್ಲ, ನಂಗ ಇಬ್ರು ಅವ್ರ ಇದು ಶೂ ಆಗಿತ್ತಲೆ ಆಯ್ಕ ಬಂದಿರಲ್ಲ. ನಾ
ಎಲ್ಲ ಎಲ್ಲಾರು ಇಟ್ಕೊಂಬ ಅಲ್ಲಿ. ಏ ಅಲ್ಲೇ ಇಟ್ಕೊಂಬ ಅಲ್ಲಿ.
ಚಪ್
ಇನ್ನು ಯಾರು ಚಪ್ಪಲ್ ಕಾಯುವರ ಬಂದಿಲ್ಲ ಅಲ್ಲಿ.
ಚಪ್ ನಾ ಚಪ್ಪಲಿ ಬಿಟ್ಟಿಕ್ಕೆ ಬಂದಿಕ್ಕಿದೆ. ಅಮ್ಮನವ್ರ ದರ್ಶನ ಮಾಡಿ ಅಳ್ಕೊತಾ ಇದ್ದಿದ್ರಲ್ಲಿ ಖುಷಿ ಆಗ್ತಾವಲ್ಲ ಅದು.
ಆ ರಾಶಿ ಚಲೋ ಆಯ್ತು. ತುಂಬಾ ದಿವಸದಿಂದ ದರ್ಶನ ಮಾಡಲಿತ್ತು. ಮತ್ತೆ ಈ ಅಮ್ಮನವ್ರು ನೋಡಿದ್ರೆ ತುಂಬಾ ಖುಷಿ, ಅಷ್ಟು ಸಂತೋಷ ಆಗ್ತದೆ ಅಮ್ಮನವ್ರ ದರ್ಶನ.
ಅತ್ತೆ ಮಾವನ್ ಕರ್ಕೊಂಡ್ ಬಂದಿದ್ವು ಅಲ್ಲಿ ಲಾಸ್ಟ್ ಟೈಮ್
ಹಾ, ಅದೇ ಒಂದು ಐದಾರು ವರ್ಷದಿಂದ ಯಾವಾಗ ಒಂದ್ಸಲ ಬಂದಿದ್ದ, ಅವ್ರು ಕರ್ಕೊಂಡು ಬಂದಿದ್ದು ಅಲ್ಲಿ.
ಟೂ ತೌಸಂಡ್ ಏಯ್ಟೀನ್ ಅಲ್ಲಿ ಬಂದಿದ್ದ ಅತ್ತೆ ಮಾವನ್.
ಹೌದು
ಇಲ್ಲಿ ಧರ್ಮಸ್ಥಳ, ಶೃಂಗೇರಿ ಎಲ್ಲ ಕರ್ಕೊಂಡು ಹೋಗಿದ್ವು ಅಲ್ಲಿ ಕಳಸ.
ಹೌದು ಹೌದು.
ಹಾ, ಗಳಲ್ಲೆಲ್ಲ ನಿಂತ್ಕೊಂಡ್ರೆ ಸಾಲಲ್ಲಿ.
ಹಂಗ್ ತೆಗ್ಸ್ಕೊಳ.
ಇವತ್ತಿನ ಈ ನ್ಯಾಚುರಲ್ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮುಂದುವರಿದ ಭಾಗನ ನಾಳೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ, ಯಾಕೆಂದರೆ ವ್ಲಾಗ್ ತುಂಬ ಲೆಂತಿ ಆಗ್ತಾ ಇದೆ, ಅದಕ್ಕೋಸ್ಕರ ಇನ್ನೂ ತುಂಬಾ ಇದೆ ದೇವಸ್ಥಾನದಲ್ಲೆಲ್ಲ ವಿಡಿಯೋ ಮಾಡಿದ್ದು.